टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು Om Prakash ಸಾಕಷ್ಟು ಆಸ್ತಿ ಮಾಡಿಟ್ಟಿದ್ರು. ಹಾಗಿದ್ರೆ ಅವರು ಎಲ್ಲೆಲ್ಲಿ ಪ್ರಾಪರ್ಟಿ ಮಾಡಿದ್ರು, ಅದರ ಹಿನ್ನೆಲೆಯನ್ನು ಕಂಪ್ಲೀಟ್ ಡೀಟೇಲ್ಸ್ ಟಿವಿ ನೈನ್ಗೆ ಲಭ್ಯವಾಗಿದೆ. ಬನ್ನಿ ರಿಪೋರ್ಟ್ ನೋಡೋಣ.
Om Prakash ಕೊಲೆಗೆ ಆಸ್ತಿ ಕಲಹವೇ ಕಾರಣ ಎನ್ನಲಾಗ್ತಿದೆ. ಅಷ್ಟಕ್ಕೂ ರಾಜ್ಯದಲ್ಲಿ ಹಲವು ದಶಕಗಳ ಕಾಲ ವಿವಿಧ ಹುದ್ದೆ ಅಲಂಕರಿಸಿದ್ದ Om Prakash ಕೋಟಿ ಕೋಟಿ ಮೌಲ್ಯದ ಆಸ್ತಿಯನ್ನೇ ಮಾಡಿದ್ದಾರೆ. ಪ್ರಕಾಶ್ ಎಲ್ಲೆಲ್ಲಿ ಆಸ್ತಿ ಮಾಡಿದ್ರು, ಎಲ್ಲೆಲ್ಲಿ ಸೇವೆ ಸಲ್ಲಿಸಿದ್ರು ಅನ್ನೋದನ್ನೇ ತೋರಿಸ್ತೀವಿ ನೋಡಿ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೋಟಿ ಕೋಟಿ ಮೌಲ್ಯದ ಆಸ್ತಿ. ನಿವೃತ್ತಿಗೂ ಮುನ್ನವೇ ಜಮೀನು ಖರೀದಿಸಿದ್ದ Om Prakash. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಎಸ್ಪಿ ಆಗಿದ್ದ Om Prakash ಬೇರೆ ಕಡೆ ವರ್ಗವಾದರೂ ಜಿಲ್ಲೆ ಜೊತೆ ಅವಿನಾಭಾವ ಸಂಬಂಧ ಹೊಂದಿದ್ರು. ಹೀಗಾಗಿ ನಿವೃತ್ತಿಗೂ ಮುನ್ನವೇ ಅಲ್ಲಿ ಜಮೀನು ಖರೀದಿಸಿ ಫಾರ್ಮ್ ಹೌಸ್ ಕೂಡ ಮಾಡಿದ್ರು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ನಿವೃತ್ತಿಗೂ ಮುನ್ನ Om Prakash ಜಮೀನು ಖರೀದಿ ಮಾಡಿದ್ರು. ಸೂಫಾ ತಾಲೂಕಿನ ಸಾಮಾ ಜೊಹಿಡಾ ಗ್ರಾಮದಲ್ಲಿ ಎರಡು ಎಕರೆ ಇಪ್ಪತ್ತು ಗುಂಟೆಯಲ್ಲಿ ಶ್ರೀಗಂಧದ ತೋಟ ಮಾಡಿದ್ರು. ಇನ್ನು ಈ ತೋಟದಲ್ಲಿ ಸುಂದರವಾದ ಫಾರ್ಮ್ ಹೌಸ್ ಕೂಡ ಇದೆ. ಫಾರ್ಮ್ ಹೌಸ್ಗೆ ಆಗಾಗ ಬಂದು ವಿಶ್ರಾಂತಿ ಪಡೆಯುತ್ತಿದ್ರು. ವಿಷಯ ಅಂದ್ರೆ ಜೋಯಿಡಾ ಖಾಸಗಿ ಶಾಲೆಯಲ್ಲೇ Om Prakash ತಂಗಿ ಕೆಲಸ ಮಾಡ್ತಿದ್ದಾರೆ. ಹಿಂದಿ ಪ್ರಾಧ್ಯಾಪಕರಾಗಿ ಕೆಲಸ ಮಾಡುತ್ತಿದ್ದಾರೆ. ಶ್ರೀಗಂಧದ ತೋಟ ಮಾತ್ರವಲ್ಲ, ಕಾಳಿ ನದಿ ಪಕ್ಕದಲ್ಲೇ ಐದು ಎಕರೆ ಜಮೀನನ್ನು ಹೊಂದಿದ್ದಾರೆ. ಕಾಳಿ ನದಿ ಪಕ್ಕದ ಬಾಡಗುಂದ ಬಳಿ ಐದು ಎಕರೆ ಭೂಮಿ ಹೊಂದಿದ್ದಾರೆ. ಇದು ಕೂಡ ಉತ್ತರ ಕನ್ನಡ ಜಿಲ್ಲೆಯ ಸೂಫಾ ತಾಲೂಕಿನಲ್ಲಿದೆ. ಐದು ಎಕರೆಯಲ್ಲಿ ರೆಸಾರ್ಟ್ ಮಾಡಲು ನಿರ್ಧರಿಸಿದ್ದ ಪ್ರಕಾಶ್ ಕಾಳಿ ನದಿ ಪಕ್ಕದಲ್ಲೇ ಜಾಗ ಇರುವುದರಿಂದ ಸದ್ಯ ರಾಫ್ಟಿಂಗ್ ಆರಂಭಿಸಿದ್ರು. ಬಿಹಾರ ಮೂಲದ Om Prakash ಕರುನಾಡಿನಲ್ಲಿ ಸೇವೆ. ಎಎಸ್ಪಿಯಿಂದ ಡಿಜಿ ಅಂಡ್ ಐಜಿಪಿ ವರೆಗೂ ವಿವಿಧ ಹುದ್ದೆ. ಸಾವಿರದ ಒಂಬೈನೂರ ಎಂಬತ್ತೊಂದರ ಬ್ಯಾಚ್ನ ಐಪಿಎಸ್ ಅಧಿಕಾರಿ ಬಿಹಾರ ಮೂಲದ Om Prakash ಕರ್ನಾಟಕದಲ್ಲಿ ವಿವಿಧ ಹುದ್ದೆ ಅಲಂಕರಿಸಿದ್ದಾರೆ. Om Prakash ಬಿಹಾರ ಮೂಲದವರು. ಇವರ ಮಾವ ನಿವೃತ್ತ ನ್ಯಾಯಾಧೀಶರಾಗಿದ್ದರು. ಸಾವಿರದ ಒಂಬೈನೂರ ಎಂಬತ್ತೊಂದರ ಬ್ಯಾಚ್ನ ಐಪಿಎಸ್ ಅಧಿಕಾರಿಯಾಗಿದ್ದ ಪ್ರಕಾಶ್ ರಾಜ್ಯದ ವಿಜಯನಗರ ಜಿಲ್ಲೆ ಹರಪನಹಳ್ಳಿಯಲ್ಲಿ ಎಎಸ್ಪಿ ಆಗಿ ರಾಜ್ಯದಲ್ಲಿ ವೃತ್ತಿ ಆರಂಭಿಸಿದ್ರು. ಬಳಿಕ ಶಿವಮೊಗ್ಗ, ಉತ್ತರ ಕನ್ನಡ, ಚಿಕ್ಕಮಗಳೂರಲ್ಲಿ ಎಸ್ಪಿ ಆಗಿ ಸೇವೆ ಸಲ್ಲಿಸಿದ್ದಾರೆ. ಸ್ಟೇಟ್ ವಿಜಿಲೆನ್ಸ್ ಎಸ್ಪಿ ಆಗಿ ಕರ್ತವ್ಯ ಮಾಡಿದ್ದಾರೆ. ಕರ್ನಾಟಕ ಲೋಕಾಯುಕ್ತದಲ್ಲಿ ಕರ್ತವ್ಯ ನಿರ್ವಹಣೆ ಮಾಡಿರುವ Om Prakash ಅಗ್ನಿಶಾಮಕ ದಳದ ಡಿಐಜಿ, ಸಿಐಡಿ ಐಜಿಪಿ ಆಗಿ ಸೇವೆ ಸಲ್ಲಿಸಿದ್ದಾರೆ. ಎರಡ್ ಸಾವಿರದ ಹದಿನೈದರಲ್ಲಿ ಡಿಜಿ ಅಂಡ್ ಐಜಿಪಿ ಆಗಿದ್ರು. ರಾಜ್ಯದ ಮೂವತ್ತೆಂಟನೇ ಡಿಜಿ ಅಂಡ್ ಐಜಿಪಿ ಆಗಿ ಸೇವೆ ಸಲ್ಲಿಸಿ ನಿವೃತ್ತಿಯಾಗಿದ್ರು.
ಹರಪನಹಳ್ಳಿಯಲ್ಲಿ ಎಎಸ್ಪಿ ಆಗಿ ಸೇವೆ ಆರಂಭಿಸಿ ಡಿಜಿ ಅಂಡ್ ಐಜಿಪಿ ವರೆಗೂ ವಿವಿಧ ಹುದ್ದೆ ಅಲಂಕರಿಸಿದ್ದ Om Prakash ಕೋಟಿ ಕೋಟಿ ಮೌಲ್ಯದ ಆಸ್ತಿ ಮಾಡಿದ್ದಾರೆ. ಅದೇ ಆಸ್ತಿ ಅವರ ಸಾವಿಗೆ ಕಾರಣವಾಗಿದ್ದೇ ದುರಂತ. ಸೂರಜ್ ಉತೂರೆ, ಟಿವಿ ನೈನ್, ಕಾರವಾರ.